ವಿರುದ್ಧ ಹೋರಾಡಿದ ಧೀಮಂತ ಮಹಿಳೆ, ಧೈರ್ಯದಲ್ಲಿ ಅಭಯರಾಣಿ ಎಂದೇ ಹೆಸರುವಾಸಿಯಾಗಿರುವ ರಾಣಿ ಅಬ್ಬಕ್ಕ ನಮ್ಮ ತುಳುನಾಡಿನವರೆಂದು ಹೇಳಿಕೊಳ್ಳಲು ಹೆಮ್ಮೆಯಾಗುತ್ತದೆ. ಈ ನೆಲದಲ್ಲಿ ಉಸಿರಾಡುತ್ತಿರುವ ನಾವೇ ಧನ್ಯರು. ಪೋರ್ಚುಗೀಸರಿಗೆ ಹೆದರಿ ತಲೆಬಾಗಲು ಹೊರಟಿರುವ ಗಂಡನ ಮನೆಯನ್ನು ವಿರೋಧಿಸಿ ಮರಳಿ ಉಳ್ಳಾಲಕ್ಕೆ ಬಂದು ತನ್ನ ಸಾಮ್ರಾಜ್ಯವನ್ನು ಇನ್ನಷ್ಟು ಬಲಪಡಿಸಿ ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನದಂತೆ ಕಾಡಿದ ಸಿಂಹಿಣಿ ನಮ್ಮ ಈ ಕಥೆಯ ಮುಖ್ಯ ಭೂಮಿಕೆ ವೀರರಾಣಿ ಅಬ್ಬಕ್ಕ.
ಆದವಳು. ನೀನು ಇವಾಗಿನಿಂದಲೇ ರಾಜತಾಂತ್ರಿಕ ವಿದ್ಯೆ, ಕತ್ತಿ ವರಸೆ ಮುಂತಾದ ವಿದ್ಯೆಗಳನ್ನು ಕಲಿಯಬೇಕಿದೆ. ಸಿದ್ಧಳಾಗು.
ಆಯಿತು ಮಾವ, ನಾನು ಸಹ ನನ್ನ ತಾಯಿಯಂತೆ ಆಗಲು ಬಯಸುತ್ತೇನೆ. ಈ ನೆಲದ ವೀರವನಿತೆ ಆಗುತ್ತೇನೆ. ಶತ್ರುಗಳ ವಿರುದ್ಧ ಹೋರಾಡಿ ನಮ್ಮ ರಾಜ್ಯವನ್ನು ಕಾಪಾಡುತ್ತೇನೆ.
ಅಷ್ಟೇ ಸಾಕಾಗುವುದಿಲ್ಲ, ನೀನು ಇದರೊಂದಿಗೆ ವ್ಯವಹಾರದ ಜ್ಞಾನವನ್ನು ಕಲಿತುಕೊಳ್ಳಬೇಕು. ಸರಿ, ಹಾಗಾದರೆ ನಡಿ, ನಿನಗೆ ಯುದ್ಧ ಕಲೆಗಳನ್ನು ಕಲಿಸುತ್ತೇನೆ.
ಸರಿ, ಹಾಗೇ ಆಗಲಿ ಮಾವ.
ಅಬ್ಬಕ್ಕ ಮುಂದೆ ಬೆಳೆದು ದೊಡ್ಡವಳಾದ ನಂತರ ಮಾವ ತಿರುಮಲರಾಯ ಅಬ್ಬಕ್ಕನನ್ನು ಉಳ್ಳಾಲದ ರಾಣಿಯನ್ನಾಗಿ 1544ರಂದು ಪಟ್ಟಕ್ಕೇರಿಸುತ್ತಾರೆ. ನಂತರದಲ್ಲಿ ಮಂಗಳೂರಿನ ಅರಸನಾದ ವೀರ ನರಸಿಂಹ ಬಂಗರಾಜನ ಮಗನಾದ ಲಕ್ಷ್ಮಪ್ಪ ಬಂಗರಸನಿಗೆ ಕೊಟ್ಟು ವಿವಾಹ ನೆರವೇರಿಸಿದನು. ಆದರೆ ಇಂತಹ ಸಮಯದಲ್ಲಿ ಪೋರ್ಚುಗೀಸರ ಕಣ್ಣು ಮಂಗಳೂರಿನ ಬಂದರುಗಳ ಮೇಲೆ ಬಿದ್ದಿರುತ್ತದೆ. ನಂತರದಲ್ಲಿ
ಮಾವ, ಅತ್ತೆ ಮಾತನ್ನು ಕೇಳಿ ನಾವೀಗ ಪೋರ್ಚುಗೀಸರಿಗೆ ಕಪ್ಪ ಕೊಡದೆ ಹೋದರೆ ಚೂರು ಇಲ್ಲ, ನೀರು ಇಲ್ಲ.
ಹೌದಣ್ಣ, ಕಾಮರಾಯ ಹೇಳುವುದು ಸರಿಯಾದ ಮಾತು. ನಾವು ಏಕೆ ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡಬೇಕು? ಅತ್ತಿಗೆಯ ಮಾತು ಕೇಳಿದರೆ ಅದರಲ್ಲಿ ಚೌದರ ಮೇಲಿನ ದರ್ಪ ಬಂದುಗಾರಿಕೆ ಇದೆ ಅಲ್ಲದೆ ಸ್ವಲ್ಪವಾದರೂ ಹಿಂದು ಮುಂದಿನ ವಿವೇಚನೆ ಇಲ್ಲ.
ನಮ್ಮ ಊರಿಗೆ ಬಂದ ಮಾರಿಗಳು ತೊಲಗಿದರೆ ಸಾಕು. ನಾವು ಉಳಿಯಬೇಕಾದರೆ ಪೋರ್ಚುಗೀಸರಿಗೆ ಕಪ್ಪ ಕೊಡುವುದೇ ಸೂಕ್ತ.
ಅಣ್ಣ, ನಿನ್ನ ಅಳಿಯ ಏನು ಸಣ್ಣ ಮಗುವಲ್ಲ. ಅವನಿಗೂ ಜವಾಬ್ದಾರಿಯನ್ನು ಕೊಟ್ಟರೆ ಅವನು ನೋಡಿಕೊಳ್ಳುವುದಿಲ್ಲವೇನು? ಬೇರೇನು ಬೇಡ, ಮಳೆಯಂತೆ ಕಂಡದ್ದು ಮಂಜಾಗಿ ಕರಗಿದರೆ ಸಾಕು.
ಹೌದು ಅತ್ತಿಗೆ, ನೀವು ಹೇಳುವ ಮಾತು ಸರಿಯೇ. ನಾವು ಹುಟ್ಟಿ ಬೆಳೆದ ಈ ನಾಡಿನಲ್ಲಿ ಪರಕೀಯರು ಬಂದು ಅಧಿಕಾರ ನಡೆಸಲು ನಾವು ಜೀವದಲ್ಲಿಯೂ ಬಿಡಬಾರದು. ನಮ್ಮನ್ನು ನಂಬಿದ ಪ್ರಜೆಗಳನ್ನು ಪರಕೀಯರ ದಾಸ್ಯಕ್ಕೊಡ್ಡದೆ ಅವರ ಪ್ರೀತಿ ವಿಶ್ವಾಸವನ್ನು ನಾವು ಎಲ್ಲಿಯ ತನಕ ಉಳಿಸಿಕೊಳ್ಳುತ್ತೇವೆಯೋ ಅಲ್ಲಿಯ ತನಕ ಈ ನೆಲಕ್ಕೆ ಕಾಲಿಡುವ ಧೈರ್ಯ ಯಾರಿಗೂ ಬರಲಾರದು.
ಅತ್ತೆ ಹೇಳುವ ಕತ್ತಿ ದೊಣ್ಣೆಯ ಕಾಳಗದ ಕಾಲ ಮುಗಿದು ಹೋಗಿದೆ. ಈಗ ಬರುವವರು ಗೋವಿ ಫಿರಂಗಿಗಳನ್ನು ಹೊಂದಿದ ಹಡಗಿನಲ್ಲಿ ಬರುತ್ತಾರೆ.
ಅವರ ಮುಂದೆ ನಿಮ್ಮ ಅಬ್ಬರದಿಂದ ಕೂಡಿದ ಜಂಬದ ಮಾತು ಎಂದಿಗೂ ನಡೆಯಲಾರದು.
ಕಾಮರಾಯ, ನಾನು ಹೇಳುವುದು ಜಂಬದ ಮಾತಲ್ಲ, ಮಣ್ಣಿನ ಮಕ್ಕಳಿಗಿರಬೇಕಾದ ಅಭಿಮಾನದ ಮಾತು, ಆತ್ಮ ಗೌರವದ ಅಭಿಪ್ರಾಯ. ನಾನಿರುವ ತನಕ ಆ ಪೋರ್ಚುಗೀಸರಿಗೆ ಕಪ್ಪ ಕೊಡಲು ಬಿಡುವುದಿಲ್ಲ.
ಮಹಾರಾಣಿಯವರು ನಮ್ಮ ಆಡಳಿತದ ಕುರಿತು ಅಷ್ಟು ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ. ನಿಮಗೆ ಅಷ್ಟು ಕಷ್ಟವಾದರೆ ಇಲ್ಲಿಂದ ಹೋಗಬಹುದು. ಹೋಗಬಹುದೇನೋ, ಹೋಗಲೇಬೇಕು.
ನಾವು ತುಳುನಾಡಿನ ವೀರರು, ಎಂದಿಗೂ ಪರಕೀಯರ ಕೈಯಾಳಾಗಬಾರದು. ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾನೆಂದೂ ನಡೆದುಕೊಳ್ಳಲಾರೆ. ಅಂಥ ಪರಿಸ್ಥಿತಿ ಒಂದು ವೇಳೆ ಬಂದರೆ ಪ್ರಾಣ ಕೊಟ್ಟೇನು. ಆದರೆ ಈ ನೆಲ ಪರಕೀಯರ ವಶ ಆಗಲು ಎಂದಿಗೂ ಬಿಡುವುದಿಲ್ಲ. ನಿಮ್ಮ ಹಾಗೆ ರಣಹೇಡಿಯಂತೆ ಪರಕೀಯರಿಗೆ ಕಪ್ಪ ಕೊಟ್ಟು ಶರಣಾಗುವ ಜಾಯಮಾನ ನನ್ನದಲ್ಲ. ಇಂತಹ ಸ್ಥಳದಲ್ಲಿ ನಾನು ನನ್ನ ಮಕ್ಕಳು ಎಂದಿಗೂ ಇರುವುದಿಲ್ಲ. ಲಕ್ಷ್ಮಪ್ಪ ಬಂಗರಸರೇ, ನಾನಿನ್ನು ಬರುತ್ತೇನೆ.
ತನ್ನ ಗಂಡ ಲಕ್ಷ್ಮಪ್ಪ ಬಂಗರಸ ಹಾಗೂ ಕಾಮರಾಯನು ಪೋರ್ಚುಗೀಸರ ಪರವಾಗಿರುವುದನ್ನು ಕಂಡ ಅಬ್ಬಕ್ಕ ತನ್ನ ಮಕ್ಕಳೊಂದಿಗೆ ಮಂಗಳೂರನ್ನು ತೊರೆದು ಉಳ್ಳಾಲಕ್ಕೆ ಬರುತ್ತಾಳೆ. ಉಳ್ಳಾಲಕ್ಕೆ ಮರಳಿ ತನ್ನ ಸಾಮ್ರಾಜ್ಯವನ್ನು ಇನ್ನಷ್ಟು ಬಲಪಡಿಸಿಕೊಳ್ಳುತ್ತಾಳೆ. ಮಾವ ತಿರುಮಲರಾಯ ಅಬ್ಬಕ್ಕನಿಗೆ ಮರಳಿ ಪಟ್ಟಾಭಿಷೇಕ ಮಾಡುತ್ತಾರೆ. ಅಬ್ಬಕ್ಕನ ಆಳ್ವಿಕೆಯ ಸಮಯದಲ್ಲಿ ಯಥೇಚ್ಛವಾಗಿ ಆಹಾರ ಪದಾರ್ಥಗಳ ರಫ್ತು ಸಮುದ್ರ ತಟದಲ್ಲಿ ಅರಬರೊಂದಿಗೆ ನಡೆಯುತ್ತಿರುತ್ತದೆ. ಆದರೆ ಈ ವಿಷಯವನ್ನು ತಿಳಿದ ಪೋರ್ಚುಗೀಸರು ಅಬ್ಬಕ್ಕನ ಆಸ್ಥಾನಕ್ಕೆ ಬರುತ್ತಾರೆ, ಉಳ್ಳಾಲವನ್ನು ಗುರಿಯಾಗಿಸಿಕೊಂಡು.
ಸ್ವಸ್ತಿ. 1527ನೇ ಇಸವಿ ಜನವರಿ 3ನೇ ದಿನಾಂಕ ಉಳ್ಳಾಲ ಮಾಗಣೆಯ ಮಹಾರಾಣಿ ಶ್ರೀಮತಿ ಅಬ್ಬಕ್ಕಾದೇವಿ ಲಕ್ಷ್ಮಪ್ಪ ಬಂಗರಸರವರಿಗೆ ಈ ಓಲೆಯ ಮೂಲಕ ತಿಳಿಸುವುದೇನೆಂದರೆ, ವಿಜಯನಗರದ ಅರಸರ ಕಾಲದಿಂದಲೂ ಮಾಗಣೆಯ ರಾಜರು ನಿಮಗೆ ಕಪ್ಪ ಕೊಡುತ್ತಿದ್ದರು. ಆದರೆ ಇಷ್ಟರವರೆಗೆ ನಿಮ್ಮಿಂದ ಯಾವ ಕಪ್ಪವಾಗಲಿ ತೆರಿಗೆಯಾಗಲಿ ವಸೂಲಾಗಿರುವುದಿಲ್ಲ. ಅದಕ್ಕಾಗಿ ಈ ವರ್ಷದಿಂದ ಮುಂದೆ ನಾವು ಹೇಳುವ ಸುಂಕವನ್ನು ಕೊಟ್ಟು ನಿಮ್ಮ ಮರ್ಯಾದೆಯನ್ನು ಉಳಿಸಿಕೊಳ್ಳಬೇಕೆಂದು ಈ ಮೂಲಕ ತಿಳಿಸುವ ಗವರ್ನರ್.
ನಿಲ್ಲಿಸು ನಿನ್ನ ಓಲೆಯ ಒಕ್ಕಣೆ ಇಲ್ಲಿಗೆ ಅಂತ್ಯವಾಗಲಿ. ತುಳುನಾಡಿನ ಸಂಪತ್ತನ್ನು ತಿಂದು ಪೋರ್ಚುಗೀಸರ ಸಾಮ್ರಾಜ್ಯವನ್ನಾಗಿ ಮಾಡುವ ಈ ನಿಮ್ಮ ಸ್ವಪ್ನವನ್ನು ಕಟ್ಟಿಕೊಂಡೇ ಇಲ್ಲಿಂದ ಹೊರಡಿರಿ.
ರಾಣಿ ಅಬ್ಬ ಅಕ್ಕ, ನಾವು ನಿಮ್ಮಲ್ಲಿ ಭಿಕ್ಷೆ ಬೇಡುವುದು ಅಲ್ಲ. ನೀವು ಏಕೆ ಕೋಪ ಮಾಡುವುದು? ಸುಮ್ಮನೆ ನಮಗೆ ಕೊಡಬೇಕಾದದನ್ನು ಕೊಟ್ಟು ಬಿಡಿ. ಇಲ್ಲದಿದ್ದರೆ ನಾವು ನಿಮಗೆ ಬುದ್ಧಿ ಕಲಿಸಬೇಕಾಗುತ್ತದೆ.
ಏನು, ನಮ್ಮ ಎಂಜಿಲೆಲೆಗೆ ಕಾದು ಕುಳಿತು ನಮಗೆ ಬುದ್ಧಿ ಕಲಿಸುತ್ತೀರಾ? ನಿಮ್ಮ ಯೋಗ್ಯತೆ ಏನೆಂಬುದು ನಿಮಗೆ ಪ್ರಜ್ಞೆ ಇದೆಯೇ?
ನೀವು ಏನೇ ಹೇಳಿದರು ನೀವು ನಮ್ಮ ಅಡಿಯಾಳುಗಳು.
ನಾವೇನು ನಿಮ್ಮ ನಾಡಿಗೆ ಬಂದು ನಮ್ಮ ರಾಜ್ಯ ಕಟ್ಟಿದ್ದೇವಾ ನಿಮ್ಮ ಅಡಿಯಾಳಾಗಲಿಕ್ಕೆ?
ನೋಡಿ ನೋಡಿ, ನೀವು ಅನ್ಯಾಯ ಮಾಡುವುದರಿಂದ ದುಂಬಲ, ಬೇಕಲ್ಲ, ಬಸೂರಿನವರು ಸುಂಕ ಕೊಡದೆ ಇದ್ದಾರೆ.
ಹೇ ನೌಕೆಯಲ್ಲಿ ಬಂದ ನೌಕಾ ಸಿಪಾಯಿ, ಹೆಚ್ಚು ಮಾತಾಡಿ ಸುಂಕದ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ.
ನಿಮ್ಮ ಅಬ್ಬರ ಆರ್ಭಟಕ್ಕೆ ನಾವು ಹೆದರುವುದಿಲ್ಲ. ಕೋಟೆ ಕಟ್ಟಲು ಜಾಗ ಕೊಡುತ್ತೀರೋ ಇಲ್ಲವೋ?
ಅದೆಂದಿಗೂ ಸಾಧ್ಯವಿಲ್ಲ. ನಿಮಗೆ ಇಲ್ಲಿ ಕುಡಿಯಲು ನೀರು ಸಹ ಸಿಗುವುದಿಲ್ಲ. ಬೇಡಿದರೆ ಭಿಕ್ಷೆ ಸಹ ಸಿಗಲಾರದು.
ಹೆಣ್ಣು ಹೆಂಗಸಿನ ಹಠ ಕೋಪಕ್ಕೆ ಅಂಜಿ ಹಿಂದೆ ಹೋಗುವವರು ನಾವಲ್ಲ. ನಾವು ಉಳ್ಳಾಲವನ್ನು ಅಗ್ನಿಗೆ ಆಹುತಿ ಮಾಡುತ್ತೇವೆ. ಒಂದು ಹನಿ ಕಣ್ಣೀರು ಸುರಿಸಿದರೂ ಪ್ರಯೋಜನ ಆಗಲಿಕ್ಕಿಲ್ಲ.
ಏನು, ಉಳ್ಳಾಲವನ್ನು ಅಗ್ನಿಗಾಹುತಿ ಮಾಡುತ್ತೀರಾ? ಥೂ ನಿಮ್ಮ ಬೊಗಳುವ ನಾಯಿ ಕಚ್ಚುವುದಿಲ್ಲವೆಂದು ಸುಮ್ಮನೆ ಕುಳಿತರೆ ನಿಮ್ಮದು ಅತಿರೇಕವಾಗುತ್ತಿದೆ. ಜಾಗ್ರತೆ, ಎಚ್ಚರ.
ನಿಮ್ಮ ನಾಡಿನ ಅವಸಾನ ನಿಮ್ಮ ಹಠದಿಂದಲೇ ಆಗುತ್ತದೆ.
ಆ ದೇವ ಸೋಮನಾಥನ ಇಚ್ಛೆ ಹಾಗೆಯೇ ಆಗಿದ್ದರೆ ನಿಮ್ಮಂತಹ ದೇಶದ್ರೋಹಿಗಳ ದಾಸರಾಗುವುದಕ್ಕಿಂತ ಈ ನಾಡಿಗೆ ಬೇಕಾಗಿ ಪ್ರಾಣಾರ್ಪಣೆ ಮಾಡುತ್ತೇನೆ. ಆ ಕೀರ್ತಿ ತುಳುನಾಡಿನ ಚರಿತ್ರೆಯಲ್ಲಿ, ಭಾರತದ ಇತಿಹಾಸದಲ್ಲಿ ಮುಂದೆ ಮೆರೆಯುತ್ತದೆ.
ಮಿಸ್ಟರ್ ಕುಟಿನೋ, ನಾಳೆ ನಮ್ಮ 4 ಬೆಟಾಲಿಯನ್ ಸೈನ್ಯ ಉಳ್ಳಾಲವನ್ನು ಮುತ್ತಿಗೆ ಹಾಕಲಿ. ಇವರ ಕೋಟೆ ಹೊತ್ತು ಉರಿದು ಹೋಗಲಿ. ಕಮಾನ್!
ಪ್ರಧಾನಿಗಳೇ, ಯುದ್ಧಕ್ಕೆ ಸಿದ್ಧಪಡಿಸಿ. ಈ ಕೆಂಪು ಮೂತಿಯ ಕಪಿಗಳನ್ನ ನಮ್ಮ ದೇಶದಿಂದ ಹೊಡೆದೋಡಿಸಬೇಕಾಗಿದೆ. ಸಿದ್ಧರಾಗಿ ನಮ್ಮ ಸೈನ್ಯವನ್ನು ಸಜ್ಜುಗೊಳಿಸಿ ನಡೆಯಿರಿ. ಜೈ ಸೋಮನಾಥ!
ಜೈ ಸೋಮನಾಥ!
ಪ್ರಧಾನಿಗಳೇ, ಈ ಕೆಂಪು ಮೂತಿಯ ಪರಕೀಯರನ್ನ ಕಾರಾಗೃಹಕ್ಕೆ ತಳ್ಳಿ. ಪೋರ್ಚುಗೀಸರೊಂದಿಗೆ ಸೇರಿ ಕುತಂತ್ರ ಹೂಡಿ ನಮ್ಮ ರಾಜ್ಯವನ್ನು ಕಬಳಿಸಲು ಬಂದ ಇವರಿಗೆ ಅನ್ನ ನೀರು ಹಾಕಬೇಡಿ. ವಿಜಯ ನಮ್ಮದೇ, ವಿಜಯ ನಮ್ಮದೇ. ಜೈ ಉಳ್ಳಾಲ, ಜೈ ಸೋಮನಾಥ, ಜೈ ಸೋಮನಾಥ.
ಅಬ್ಬಕ್ಕ ಧೈರ್ಯ, ದೇಶಪ್ರೇಮ ಮತ್ತು ಸ್ವಾತಂತ್ರ್ಯದ ಪ್ರತೀಕ. ಅವಳ ಕತೆ ನಮ್ಮಲ್ಲಿ ಶಕ್ತಿಯನ್ನು ತುಂಬುವ ಸತ್ಯ. ಅವಳು ತೋರಿದ ದಾರಿ ನಮಗೆ ಪ್ರೇರಣೆ. ನಾವು ಈ ಸಣ್ಣ ನಾಟಕದ ಮೂಲಕ ಅವಳ ಸಾಹಸಗಾಥೆಯನ್ನು ಸ್ಮರಿಸುತ್ತೇವೆ. ಮತ್ತೆ ಯಾವತ್ತೂ ಮರೆತು ಹೋಗದಂತೆ ರಾಣಿ ಅಬ್ಬಕ್ಕ ನಮ್ಮ ಹೃದಯಗಳಲ್ಲಿ ಜೀವಂತವಾಗಿರಲಿ. ಇತಿಹಾಸದ ಪುಟಗಳಲ್ಲಿ ಮಾತ್ರವಲ್ಲ, ನಮ್ಮೆಲ್ಲರ ಮನಸ್ಸಿನೊಳಗೆ ರಾಣಿ ಅಬ್ಬಕ್ಕ ಅಮರಳಾಗಿರಲಿ. ಜಯ ಹೋ ರಾಣಿ ಅಬ್ಬಕ್ಕ, ಜಯ ಹೋ ರಾಣಿ ಅಬ್ಬಕ್ಕ, ಜಯ ಹೋ ರಾಣಿ ಅಬ್ಬಕ್ಕ. ಧನ್ಯವಾದ.